ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ ಅಂದ್ರೆ, ಇವತ್ತು ಬ್ರೇಕಿಂಗ್ ನ್ಯೂಸ್ ಪ್ರಕಾರ ನಮ್ಮ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಹೊಸ ನಾಯಕರಾಗಿ ಒಂದು ಸೃಷ್ಟಿ ಮಾಡಿದ್ದಾರೆ ನಾಯಕ. ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತು ಬ್ರೇಕಿಂಗ್ ನ್ಯೂಸ್ ಪ್ರಕಾರ ನಮ್ಮ ನಮ್ಮ ಆರ್ ನಮ್ಮ ತಂಡಕ್ಕೆ ಅಂದರೆ ಭಾರತ ತಂಡಕ್ಕೆ ಟಿ ಟ್ವೆಂಟಿ World Cup ಸಲುವಾಗಿ ಒಂದು ಓಪನರ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾರಂದ್ರೆ ಹಳೆಯ ನಾಯಕ ನಮ್ಮ ಗಂಗೂಲಿ ಅವರು ಓಪನರ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾರು ಅಂತೀರಾ ಅವರು ಓಪನರ್? ಬನ್ನಿ, ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆದ್ರೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತು ಬ್ರೇಕಿಂಗ್ ನ್ಯೂಸ್ ಪ್ರಕಾರ ಸೌರವ್ ಗಂಗೂಲಿ ಅವರು ಹೇಳಿದ ಪ್ರಕಾರ ಇವತ್ತು ನಮ್ಮ ಭಾರತ ತಂಡಕ್ಕೆ ಓಪನರ್ ಹ್ಯಾಸ್ ಎ ಓಪನರ್ ಆಗಿ ರೋಹಿತ್ ಶರ್ಮಾ ಜೊತೆ ಡೇಂಜರ್ ಆದಂತ ಆಟಗಾರ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ಬೇಕಂತ ಅವರು ಒಂದು ಸಂದೇಶ ರವಾನಿಸ್ತಾ ಇದ್ದಾರೆ. ಯಾಕಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಬಿಗ್ ಸ್ಕೋರ್ ಕಲೆ ಹಾಕುವ ಯಶಸ್ವಿ ಆಗ್ತಾರೆ. ಯಾಕಂದ್ರೆ I P L ನಲ್ಲಿ ನೋಡಿರ್ಬೋದು, ನಮ್ಮ ವಿರಾಟ್ ಅವರು ಓಪನಿಂಗ್ ಸ್ಥಾನದಲ್ಲಿ ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತ ಹೇಳಕ್ಕಾಗ್ತಾ ಇಲ್ಲ. ಆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. I P L ನಲ್ಲಿ ಓಪನರ್ ಆಗಿ ಒಟ್ಟಾರೆಯಾಗಿ ನೂರ ಆರು ಪಂದ್ಯ ಆಡಿದ್ದಾರೆ ಇವರು. ನಮ್ಮ ವಿರಾಟ್ ಕೊಹ್ಲಿ ಅವರು ಓಪನರ್ ಆಗಿ ನೂರ ಆರು ಪಂದ್ಯ ಆಡಿದ್ದಾರೆ. I P L ನಲ್ಲಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತು ರನ್ ಮಾಡಿದ್ದಾರೆ. ಈ ರೀತಿಯಾಗಿ ಅದ್ಭುತವಾದಂತಹ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಹಾಗಾಗಿ ಸರಾಸರಿ ನೋಡಿದ್ರೆ ನಲವತ್ನಾಲ್ಕು ಇದ್ದಾರೆ ಸ್ನೇಹಿತರೆ. ಇವ್ರದ್ದು ಎವರೇಜ್ ನಲವತ್ನಾಲ್ಕು, ಅದ್ಭುತವಾದಂಥ ನಲವತ್ನಾಲ್ಕು ಪಾಯಿಂಟ್ ಎಂಬತ್ಮೂರು ಇದೆ. ಟಿ ಟ್ವೆಂಟಿಯಲ್ಲಿ ಇಷ್ಟು ಇರೋದು ಒಂದು ದೊಡ್ಡ ಮಾತನೇ. ಸ್ಟ್ರೈಕ್ ರೇಟ್ ನೋಡಿದ್ರೆ ನೂರ ಮೂವತ್ತಾರು ಇದೆ. ಹಾಗಾಗಿ ನಮ್ಮ ಮತ್ತು ತಂಡದಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಎಂಟು ಶತಕ ಇದೆ, ಅದರಲ್ಲಿ ಕೂಡ ಎಂಟು ಶತಕ ಇದೆ. ಹಾಗೆಯೇ ಎಂಟು ಶತಕ ಮತ್ತು ಒಟ್ಟಾರೆಯಾಗಿ ಇಪ್ಪತ್ತೆಂಟು ಹಾಫ್ ಸೆಂಚುರಿ ಕೂಡ ಇದೆ. ಈ ರೀತಿಯಾಗಿ I P L ನಲ್ಲಿ ಧಮಕ ಮಾಡಿದ್ದಾರೆ. ಅದೇ ರೀತಿಯಾಗಿ ಓಪನರ್ ಆಗಿ ನಮ್ಮ ಭಾರತ ತಂಡದಲ್ಲಿ ಯಾವ ರೀತಿಯಾಗಿ ಆಡಿದ್ದಾರೆ ಅಂದರೆ ಒಟ್ಟಾರೆಯಾಗಿ ಒಂಬತ್ತು ಪಂದ್ಯ ಆಡಿದ್ದಾರೆ. ಭಾರತ ಟಿ ಟ್ವೆಂಟಿಯಲ್ಲಿ ಒಂಬತ್ತು ಪಂದ್ಯ ಆಡಿದ್ದಾರೆ, ನಾಲ್ಕುನೂರು ರನ್ ಮಾಡಿದ್ದಾರೆ. ಸರಾಸರಿ ನೋಡಿದರೆ ಒಂದು ಪಾಯಿಂಟ್ ಅಂದ್ರೆ ಐವತ್ತೇಳು ಪಾಯಿಂಟ್ ಇದೆ ಸ್ನೇಹಿತರೆ ಸರಾಸರಿ ನೋಡಿದರೆ. ಹಾಗೆಯೇ ಇವ್ರದ್ದು ಸ್ಟ್ರೈಕ್ ರೇಟ್ ನೋಡಿದರೆ ಟಿ ಟ್ವೆಂಟಿಯಲ್ಲಿ ಓಪನರ್ ಆಗಿ ನೂರ ಅರವತ್ತೊಂದು ಸ್ಟ್ರೈಕ್ ರೇಟ್ ಇದೆ. ಈ ರೀತಿಯಾಗಿ ಡೇಂಜರ್ ಆದಂತಹ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಅದರಲ್ಲೂ ಕೂಡ ಒಂದು ಶತಕ ಇದೆ, ಎರಡು ಫಿಫ್ಟಿ ಕೂಡ ಇದೆ ಒಂಬತ್ತು ಪಂದ್ಯದಲ್ಲಿ. ಹಾಗಾಗಿ ಡೇಂಜರ್ ನಾಲ್ಕುನೂರು ರನ್ ಮಾಡ್ತಾ ಇದ್ದಾರೆ ಓಪನಿಂಗ್ ಅಲ್ಲಿ. ಹಾಗೆಯೇ ಒನ್ ಡೌನ್ ಆಡ್ತಿರಲ್ಲ ಸ್ನೇಹಿತರೆ, ಮೂರನೇ ನಂಬರ್ ಬ್ಯಾಟಿಂಗ್ ಆಡಿದಂಥ ವಿರಾಟ್ ಕೊಹ್ಲಿ ಅವರು ಟಿ ಟ್ವೆಂಟಿಯಲ್ಲಿ ಎಂಬತ್ಮೂರು ಪಂದ್ಯ ಆಡಿದ್ದಾರೆ. ಭಾರತ ಭಾರತ ತಂಡದಲ್ಲಿ ಎಂಬತ್ಮೂರು ಪಂದ್ಯ ಆಡಿದ್ದಾರೆ. ಅದರಲ್ಲಿ ಮೂರು ಸಾವಿರದ ಎಪ್ಪತ್ತಾರು ರನ್ ಮಾಡಿದ್ದಾರೆ ಇವರು ಕೂಡ. ಅಂದ್ರೆ ಸ್ಟ್ರೈಕ್ ರೇಟ್ ನೋಡಿ ಸ್ನೇಹಿತರೆ, ಇವಾಗ ಒಂಬತ್ತು ಪಂದ್ಯ ಆಡಿದ್ದು ಹಾಗೆ ಎಂಬತ್ಮೂರು ಪಂದ್ಯ ಆಡಿದ್ದು ಸ್ಟ್ರೈಕ್ ರೇಟ್ ನೋಡಿದ್ರೆ ನೂರ ಮೂವತ್ತೈದು ಇದೆ. ಓಪನಿಂಗ್ ಸ್ಥಾನದಲ್ಲಿ ನೂರ ಅರವತ್ತೊಂದು ಇದೆ ಸ್ನೇಹಿತರೆ. ಅದಕ್ಕಾಗಿಯೇ ಇದು ಗಂಗೂಲಿ ಅವರು ಇವರನ್ನು ಓಪನರ್ ಆಗಿ ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಮೂವತ್ತೆರಡು ಹಾಫ್ ಸೆಂಚುರಿ ಇದ್ದಾವೆ. ಅದರಲ್ಲಿ ಕೂಡ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಆ ಸೆಂಚುರಿ ಅಂತೂ ಇಲ್ಲ, ಹಾಫ್ ಸೆಂಚುರಿ ಮೂವತ್ತೆರಡು ಇದೆ. ಈ ರೀತಿಯಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಸ್ಥಾನದಲ್ಲಿ ದೊಡ್ಡ ಕೆಲಸನೇ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಈ ಗಂಗೂಲಿ ಅಂತೂ ಓಪನಿಂಗ್ ಸ್ಥಾನವನ್ನು ನಮ್ಮ ವಿರಾಟ್ ಕೊಹ್ಲಿಗೆ ಬಿಟ್ಟು ಕೊಡ್ಬೇಕಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇವರು ಓಪನಿಂಗ್ ಬಂದರೆ ಜೈಸ್ವಾಲು ಗಿಲ್ ಕತೆ ಏನೆಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಮ ಓಪನಿಂಗ್ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಅವರು ಆಡ್ಬೇಕಾ ಅಥವಾ ಮೂರನೇ ನಂಬರ್ಗೆ ಆಡ್ಬೇಕಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಇವತ್ತು ಬ್ರೇಕಿಂಗ್ ನ್ಯೂಸ್ ಪ್ರಕಾರ ಗಂಗೂಲಿ ಅವರ ಪ್ರಕಾರ ಓಪನಿಂಗ್ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಆಡ್ಬೇಕಂತ ಹೇಳ್ತಾ ಇದ್ದಾರೆ. ಏನಂತೀರಿ ಸ್ನೇಹಿತರೆ? ಧನ್ಯವಾದಗಳು ರೀ. ಸಿಗೊಂಡ್ರೆ.